ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ thirthahalli ವಿಧಾನಸಭಾ ಕ್ಷೇತ್ರದ ಬೆಜ್ಜವಳ್ಳಿ, agumbe, ಮೇಗರವಳ್ಳಿ, ಕೈಮರ, ದೇವಂಗಿ, ಮೇಲಿನಕುರುವಳ್ಳಿ, ಕೋಣಂದೂರಿನಲ್ಲಿ ಮತಯಾಚನೆ ಹಾಗೂ ಸಾರ್ವಜನಿಕ ಸಭೆಯನ್ನ ನಡೆಸಿದರು.
ಒಂದು
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನ ಈ ಬಾರಿ ಚುನಾವಣೆಯಲ್ಲಿ ಕೆಎಸ್ ಈಶ್ವರಪ್ಪನವರನ್ನ ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಶ್ವರಪ್ಪ ತೆಗೆದುಕೊಂಡ ನಿರ್ಣಯ ಸರಿಯಾಗಿದೆ. ಅಪ್ಪ ಮಕ್ಕಳ ಕೈಯಿಂದ ಪಕ್ಷವನ್ನ ಮುಕ್ತ ಮಾಡಬೇಕು ಅಂತ ಜನರು ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಹದಿನೈದು ವರ್ಷಗಳಿಂದ ಯಾರ ಮನೆಗೂ ಹೋಗದ ರಾಘವೇಂದ್ರ ಈಗ ಎಲ್ಲಾ ಮನೆಗಳಿಗೂ ಹೋಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಲಿಂಗಾಯತರು ನನಗೆ ಕೊಟ್ಟಿರುವ ಬೆಂಬಲದ ಬಗ್ಗೆ ಲಿಂಗಾಯತರ ಮನೆಗಳಿಗೆ ತೆರಳಿ ಪ್ರಶ್ನೆ ಮಾಡ್ತಿದ್ದಾರೆ. ಚುನಾವಣೆ ನಂತರ ರಾಘವೇಂದ್ರ ಮನೆಗೆ ಹೋಗ್ತಾರೆ, ಈಶ್ವರಪ್ಪ ಗೆದ್ದು ಮೋದಿ ಬಳಿ ಹೋಗ್ತಾರೆ ಎಂಬುದು ಸಾಮಾನ್ಯ ಜನರ ಅಭಿಪ್ರಾಯವಾಗಿದೆ. ಜಿಲ್ಲೆಯಲ್ಲಿ yadiyurappa ಕುಟುಂಬದ ಬಗ್ಗೆ ಬಹಳ ದೊಡ್ಡ ಮಟ್ಟದ ಆಕ್ರೋಶ ಇದೆ. ಮಗನನ್ನ ಮುಖ್ಯಮಂತ್ರಿ ಮಾಡುವ ಉದ್ದೇಶದಿಂದ ಪಕ್ಷದಲ್ಲಿ ಹಿಂದುತ್ವವಾದಿಗಳನ್ನ ಮೂಲೆಗುಂಪು ಮಾಡಿದ್ದಾರೆ. ಶಿಕಾರಿಪುರದಲ್ಲಿ ಜನರು ಹೊರಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡಿದಾಗ ಅವರು ಹೆದರಿಸ್ತಾರೆ, ಕಾರಣಗಳಿಲ್ಲದ ಕೇಸ್ಗಳನ್ನ ಹಾಕ್ತಾರೆ. ಆದ್ದರಿಂದ ನಾವು ಹೊರಬರಲ್ಲ, ಮತವನ್ನ ಖಂಡಿತವಾಗ್ಲೂ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಈಶ್ವರಪ್ಪ ಹೇಳಿದ್ರು.
ಒಂದು ಚಪ್ಪಾಳೆ ಹೊಡಿಲಿಲ್ಲ. ನಿಜಕ್ಕೂ ಕೂಡ ಮಹೇಶ್ ಹೇಳ್ದಂಗೆ ದೇವಸ್ಥಾನದ ಒಳಗಡೆ ಹೋಗಿದ್ವಿ, ಆಡಳಿತ ಮಂಡಳಿಯವರು ಇದ್ರು, ಪೂಜೆ ಅರ್ಚಕರುಗಳೆಲ್ಲ ಇದ್ರು. ಪೂಜೆ ಮಾಡ್ತಾ ಹೇಳಿದ್ರು, ಧರ್ಮದ ವಿಚಾರವನ್ನು ತಗೊಂಡು ಈಶ್ವರಪ್ಪ ಹೊರಟಿದ್ದಾರೆ, ಅವರಿಗೆ ಜಯ ಆಗಲಿ ಅನ್ನಂತ ಮಾತನ್ನ ಹೇಳಿದಂತ ಸಂದರ್ಭದಲ್ಲಿ ನಿಜಕ್ಕೂ ನನಗೆ ತುಂಬಾ ಸಂತೋಷ ಆಯ್ತು. ನಾನಿನ್ನೂ ಅವ್ರು ಕೇಳೇ ಇಲ್ಲ ನಮಗೆ ಬೆಂಬಲ ಕೊಡಿ ಅಂತ. ಆಗಲೇ ತೀರ್ಮಾನ ಮಾಡಿದ್ದಾರೆ ಅವರೆಲ್ಲರೂ ಕೂಡ. ಕೇವಲ ಅರ್ಚಕರು, ಆಡಳಿತ ಮಂಡಳಿಯವರು ಅವರೇನು ಬೆಂಬಲ ಕೊಟ್ಟಿದ್ದಾರೆ, ತುಂಬಾ ಸಂತೋಷ. ಅಷ್ಟೇ ಅಲ್ಲ, ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಹೆಂಗೆ ತೀರ್ಮಾನಗಳು ತಗೊಂಡು ಈಶ್ವರಪ್ಪನ ಬೆಂಬಲ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ರು, ಅದೇ ರೀತಿ ಇಡೀ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ಸಜ್ಜನರು ಹೆಣ್ಮಕ್ಳು ಬೆಂಬಲ ಕೊಡ್ತಿರೋದು ನನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ. ಒಂದು ಚಪ್ಪಾಳೆ ಹೊಡಿಲಿಲ್ಲ. ನಿಜಕ್ಕೂ ಕೂಡ ಮಹೇಶ್ ಹೇಳ್ದಂಗೆ ಹೆಂಗೆ ಇವ್ರು ಋಣ ತೀರಿಸ್ಬೇಕು? ಯಾಕೆಂತಂದ್ರೆ ಎರಡು ರಾಜಕೀಯ ಪಕ್ಷಗಳಿದೆ, ಒಂದು ಕಾಂಗ್ರೆಸ್, ಒಂದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಯನ್ನ ತಪಸ್ ರೂಪದಲ್ಲಿ ಕಟ್ಟದಂತ ಅನೇಕ ವ್ಯಕ್ತಿಗಳ ಜೊತೆ ನಾನು ಸೇರ್ಕೊಂಡಿದ್ದೆ. ನಾನು ಹಿಂದುತ್ವದ ವಿಚಾರ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಇವರ ಇವ್ರ ಜೊತೆಗೆ ಇಡೀ ದೇಶದ ಲಕ್ಷಾಂತರ ಕಾರ್ಯಕರ್ತರು ತಪಸ್ ಮಾಡಿ ಕಟ್ಟದಂತ ಪಾರ್ಟಿ. ಆ ಹಿಂದುತ್ವಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳು ಅನ್ಯಾಯ ಮಾಡ್ತಿರೋದು ಎಲ್ಲರೂ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಅಪ್ಪ ಮಕ್ಕಳನ್ನ ಕರ್ನಾಟಕ ರಾಜ್ಯ ಬಿಜೆಪಿಯಿಂದ ಮುಕ್ತ ಮಾಡದೇ ನನ್ನ ಗುರಿ, ಇದ್ರಲ್ಲಿ ಯಾವ ಅನುಮಾನನೂ ಬೇಡ. ದೇವಸ್ಥಾನದ ಒಳಗಡೆ ಹೋಗಿದ್ವಿ, ಆಡಳಿತ ಮಂಡಳಿಯವರು ಇದ್ರು, ಪೂಜೆ ಅರ್ಚಕರುಗಳೆಲ್ಲ ಇದ್ರು. ಪೂಜೆ ಮಾಡ್ತಾ ಹೇಳಿದ್ರು, ಧರ್ಮದ ವಿಚಾರವನ್ನು ತಗೊಂಡು ಈಶ್ವರಪ್ಪ ಹೊರಟಿದ್ದಾರೆ, ಅವರಿಗೆ ಜಯ ಆಗಲಿ ಅನ್ನಂತ ಮಾತನ್ನ ಹೇಳಿದಂತ ಸಂದರ್ಭದಲ್ಲಿ ನಿಜಕ್ಕೂ ತುಂಬಾ ಸಂತೋಷ ಆಯ್ತು. ನಾನು ಇನ್ನೂ ಅವ್ರು ಕೇಳೇ ಇಲ್ಲ ನಮಗೆ ಬೆಂಬಲ ಕೊಡಿ ಅಂತ. ಆಗ್ಲೇ ತೀರ್ಮಾನ ಮಾಡಿದ್ದಾರೆ ಅವರೆಲ್ಲರೂ ಕೂಡ. ಕೇವಲ ಅರ್ಚಕರು, ಆಡಳಿತ ಮಂಡಳಿಯವರು ಅವರೇನು ಬೆಂಬಲ ಕೊಟ್ಟಿದ್ದಾರೆ, ತುಂಬಾ ಸಂತೋಷ. ಅಷ್ಟೇ ಅಲ್ಲ, ಇಡೀ shivamogga ಲೋಕಸಭಾ ಕ್ಷೇತ್ರದಲ್ಲಿ ನೀವು ಹೆಂಗೆ ತೀರ್ಮಾನಗಳು ತಗೊಂಡು ಈಶ್ವರಪ್ಪನ ಬೆಂಬಲ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ರು, ಅದೇ ರೀತಿ ಇಡೀ shivamogga ದ ಲೋಕಸಭಾ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ಸಜ್ಜನರು ಹೆಣ್ಮಕ್ಳು ಬೆಂಬಲ ಕೊಡ್ತಿರೋದು ನನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ.
ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿರುವಂತಹ ಕೆಎಸ್ ಈಶ್ವರಪ್ಪನವರು shivamogga ಲೋಕಸಭಾ ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಮತಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಕೆಎಸ್ ಈಶ್ವರಪ್ಪನವರು ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಬಿಎಸ್ವೈ ಕುಟುಂಬದವರನ್ನ. ಬಿವೈ ರಾಘವೇಂದ್ರ ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿರುವಂತ ಕೆಎಸ್ ಈಶ್ವರಪ್ಪ ಬಿಎಸ್ವೈ ಕುಟುಂಬದ ವಿರುದ್ಧ ಟೀಕಾ ಪ್ರಹಾರವನ್ನ ಮಾಡ್ತಾ ಇದ್ದಾರೆ. ಬಿಎಸ್ವೈ ಕುಟುಂಬದಿಂದ ನನಗೆ ಅನ್ಯಾಯವಾಗಿದೆ, ಇನ್ನು ಹಿಂದುತ್ವವಾದಿಗಳನ್ನ ಪಕ್ಕಕ್ಕೆ ಸರಿಸುವಂತ ಕೆಲಸವನ್ನ ಬಿಎಸ್ವೈ ಮಾಡ್ತಾ ಇದ್ದಾರೆ. ಕೇವಲ ತಮ್ಮ ಪುತ್ರರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಬಿಎಸ್ವೈ ಹಿಂದುತ್ವವಾದಿಗಳನ್ನ ಪಕ್ಷದಿಂದ ಪಕ್ಕಕ್ಕೆ ಸರಿಸಿದ್ದಾರೆ. ಇನ್ನೊಬ್ಬ ಪುತ್ರನನ್ನ ಸಚಿವನನ್ನಾಗಿ ಮಾಡಬೇಕು, ಒಂದು ಪುತ್ರನನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣವನ್ನ ಬಿಎಸ್ವೈ ಮಾಡ್ತಾ ಇದ್ದಾರೆ ಅಂತ ಮೊದಲ ದಿನದಿಂದಲೂ ಕೂಡ ಕೆಎಸ್ ಈಶ್ವರಪ್ಪನವರು ಟೀಕೆಯನ್ನ ಮಾಡ್ತಾನೆ ಇದ್ದಾರೆ, ಆರೋಪಗಳನ್ನ ಮಾಡ್ತಾನೆ ಇದ್ದಾರೆ. ಇನ್ನು thirthahalli ವಿಧಾನಸಭಾ ಕ್ಷೇತ್ರದಲ್ಲಿ ಮತ ಪ್ರಚಾರವನ್ನ ಮಾಡಿರುವಂತ ಕೆಎಸ್ ಈಶ್ವರಪ್ಪನವರು ಎಲ್ಲರೂ ಕೂಡ ನನಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಲಿಂಗಾಯತರು ನನಗೆ ಬೆಂಬಲವಾಗಿ ನಿಂತಿರುವುದಕ್ಕೆ ರಾಘವೇಂದ್ರ ಅವರು ಪ್ರತಿಯೊಬ್ಬ ಲಿಂಗಾಯತರ ಮನೆಗೆ ಹೋಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಹಿಂದುಳಿದ ವರ್ಗದವರು ನನಗೆ ಮತವನ್ನ ಕೊಡಬೇಕು ಅಂತ ಕೆಎಸ್ ಈಶ್ವರಪ್ಪನವರು ಕೇಳ್ತಾ ಇದ್ದಾರೆ. ಪ್ರತಿಯೊಂದು ವರ್ಗದವರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದು ಈ ಬಾರಿಯ ಚುನಾವಣೆಯಲ್ಲಿ ನಾನೇ ಗೆಲ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಘವೇಂದ್ರ ಅವರು ಮನೆಗೆ ಹೋಗ್ತಾರೆ, ಕೆಎಸ್ ಈಶ್ವರಪ್ಪನವರು ಗೆದ್ದು ಮೋದಿ ಬಳಿ ಹೋಗ್ತಾರೆ ಅಂತ ಈಶ್ವರಪ್ಪ ಮತ ಪ್ರಚಾರವನ್ನ ಮಾಡ್ತಿದ್ದಾರೆ.
ಬೆಂಬಲ ಕೊಡಿ ಅಂತ ಆಗಲೇ ತೀರ್ಮಾನ ಮಾಡಿದ್ದಾರೆ ಅವರೆಲ್ಲರೂ ಕೂಡ. ಕೇವಲ ಅರ್ಚಕರು, ಆಡಳಿತ ಮಂಡಳಿಯವರು ಅವರೇನು ಬೆಂಬಲ ಕೊಟ್ಟಿದ್ದಾರೆ, ತುಂಬಾ ಸಂತೋಷ. ಅಷ್ಟೇ ಅಲ್ಲ, ಇಡೀ shivamogga ಲೋಕಸಭಾ ಕ್ಷೇತ್ರದಲ್ಲಿ ನೀವು ಹೆಂಗೆ ತೀರ್ಮಾನಗಳು ತಗೊಂಡು ಈಶ್ವರಪ್ಪನ ಬೆಂಬಲ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ರು, ಅದೇ ರೀತಿ ಇಡೀ shivamogga ದ ಲೋಕಸಭಾ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎಲ್ಲ ಸಜ್ಜನರು ಹೆಣ್ಮಕ್ಳು ಬೆಂಬಲ ಕೊಡ್ತಿರೋದು ನನ್ನ ಜೀವನದಲ್ಲಿ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ. ಒಂದು ಚಪ್ಪಾಳೆ ಹೊಡಿಲಿಲ್ಲ ನಾವು. ನಿಜಕ್ಕೂ ಕೂಡ ಮಹೇಶ್ ಹೇಳ್ದಂಗೆ ಹೆಂಗೆ ಇವ್ರು ಋಣ ತೀರಿಸ್ಬೇಕು? ಯಾಕೆಂತಂದ್ರೆ.